ಪುಟ್ಟ ಹಳ್ಳಿಯಲ್ಲಿ ಹವ್ಯಾಸಕ್ಕೆಂದು ಕ್ಲಿಕ್ಕಿಸಿದ ಫೋಟೋಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಸಿಕ್ಕಿದೆ. ಹಲವು ವರ್ಷಗಳ ಶ್ರಮಕ್ಕೆ ಚಿನ್ನದ ಪದಕ, ಗೌರವ ಪ್ರತಿಫಲವಾಗಿ ದೊರಕಿದೆ. ವೈವಿಧ್ಯಮಯ ಫೋಟೋ ಕ್ಲಿಕ್ಕಿಸುವ ಮೂಲಕ ಜಗತ್ತಿಗೆ ಪರಿಚಯವಾದ ಛಾಯಾಗ್ರಾಹಕ ನಾಗೇಂದ್ರ ಮುತ್ಮುರ್ಡು ಸಾಧನೆ ಶ್ಲಾಘನೀಯ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಚಿನ್ನದ ಖುಷಿಯ ಚಿಲುಮೆ, ನಿರೀಕ್ಷೆಗಳು, ಅಮ್ಮನ ಮಡಿಲಲ್ಲಿ ಮಕ್ಕಳ ಹರ್ಷ, ಮನಮೋಹಕ ನೈಸರ್ಗಿಕ ತಾಣಗಳು, ಹೀಗೆ ಪ್ರತಿಯೊಂದು ಫೋಟೋಗಳು ಒಂದೊಂದು ಕಥೆಯನ್ನು ಹೇಳುತ್ತಿವೆ. ಇವೆಲ್ಲ ಉತ್ತರ ಕನ್ನಡ ಜಿಲ್ಲೆಯ ಮುತ್ಮುರ್ಡು ಊರಿನ ನಾಗೇಂದ್ರ ಅವರ ಕ್ಯಾಮೆರಾ ಕಣ್ಣಿನಲ್ಲಿ ಸೆರೆಯಾದ ಫೋಟೋಗಳು. ಫೋಟೋಗ್ರಫಿ ಹವ್ಯಾಸ ಇವರಿಗೆ ಐದು ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳನ್ನು ತಂದುಕೊಟ್ಟಿದೆ. ಇವರ ಅವಿರತ ಶ್ರಮಕ್ಕೆ ಚಿನ್ನದ ಪದಕ, ಗೌರವ ಲಭಿಸಿದೆ. ಕಲಾತ್ಮಕವಾಗಿ ಫೋಟೋಗಳನ್ನು ತೆಗೆಯುವ ನಾಗೇಂದ್ರ ಅವರ ವೈವಿಧ್ಯಮಯ ಫೋಟೋಗಳಲ್ಲಿ ಹಲವು ಭಾವನೆಗಳು ವ್ಯಕ್ತವಾಗುತ್ತವೆ. ಅದೆಷ್ಟೋ ಬಾರಿ ಕೇವಲ ಒಂದು ಫೋಟೋವನ್ನು ಸೆರೆಹಿಡಿಯಲು ಮೂರು ವರ್ಷಗಳಿಂದ ಎಂಟು ವರ್ಷಗಳ ಕಾಲ ಕಾದು ಕುಳಿತಿರುವ ಉದಾಹರಣೆ ಇವೆ. ಫೋಟೋ ತೆಗೆಯುವುದರ ಜೊತೆ ಈ ಕಾಯುವಿಕೆಯೇ ಅವರಿಗೆ ಅಂತಾರಾಷ್ಟ್ರೀಯ ಮನ್ನಣೆ ಸಿಗುವಂತೆ ಮಾಡಿದೆ. ಯುರೋಪಿನ ಐಸ್ಲ್ಯಾಂಡ್ನಲ್ಲಿ ನಡೆದ ಬಿಗ್ ನಾರ್ತ್ ಸ್ಟೋರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಭಾರತದ ಪಶ್ಚಿಮ ಬಂಗಾಳದಲ್ಲಿ ನಡೆದ ಥಿಂಕ್ ಮತ್ತು ಕ್ಲಿಕ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಾರಾಷ್ಟ್ರೀಯ ಛಾಯಾಚಿತ್ರ ಪ್ರದರ್ಶನಗಳಲ್ಲಿ ಐದು ಬಂಗಾರದ ಜೊತೆಗೆ ಎರಡು ಕಂಚಿನ ಪದಕಗಳು ಲಭ್ಯವಾಗಿವೆ. ಅಂತಾರಾಷ್ಟ್ರೀಯ ಕಲಾತ್ಮಕ ಛಾಯಾಗ್ರಹಣ ಒಕ್ಕೂಟ ಮತ್ತು ಫೋಟೋಗ್ರಫಿಕ್ ಸೊಸೈಟಿ ಆಫ್ ಅಮೆರಿಕಾ ಇವುಗಳಿಂದ ಮಾನ್ಯತೆ ಪಡೆದಿರುವ ಪ್ರದರ್ಶನದಲ್ಲಿ ಕಲರ್ ಮೋನೋಕ್ರೋಮೋ, ನೇಚರ್, ಟ್ರಾವೆಲ್ ಹೀಗೆ ನಾಲ್ಕು ವಿಭಾಗಗಳಲ್ಲಿ ಸ್ಪರ್ಧೆಗಳು ನಡೆದಿದ್ದವು. ಸುಮಾರು ನಲವತ್ತೈದು ದೇಶಗಳ ನೂರ ಐವತ್ತಕ್ಕೂ ಹೆಚ್ಚು ಕಲಾವಿದರ ಎರಡು ಸಾವಿರದ ಐನೂರಕ್ಕೂ ಹೆಚ್ಚಿನ ಚಿತ್ರಗಳು ಸ್ಪರ್ಧೆಗೆ ಬಂದಿದ್ದವು. ನಾಗೇಂದ್ರ ಅವರ ಹದಿನಾರು ಚಿತ್ರಗಳಲ್ಲಿ ಅಷ್ಟೂ ಛಾಯಾಚಿತ್ರಗಳು ಅಂತಿಮ ಸುತ್ತಿಗೆ ಆಯ್ಕೆಯಾಗಿದ್ದು ವಿಶೇಷ. ಒಂದೇ ಬಾರಿಗೆ ಐದು ಚಿನ್ನದ ಪದಕ ಪಡೆದಿದ್ದು ಇವರ ಕಲಾತ್ಮಕ ಫೋಟೋಗ್ರಫಿಗೆ ಹಿಡಿದ ಕೈಗನ್ನಡಿ. ಈ ಕುರಿತು ದೂರದರ್ಶನದೊಂದಿಗೆ ನಾಗೇಂದ್ರ ಅವರ ಸ್ನೇಹಿತ ವಿಪಿ ಹೆಗಡೆ, ನಾಗೇಂದ್ರ ಅವರು ತೆಗೆದ ಚಿತ್ರಗಳು ಸುಂದರವಾಗಿ ಕಲಾತ್ಮಕವಾಗಿ ಇರುತ್ತವೆ, ಸಣ್ಣ ಊರಿನ ದೊಡ್ಡ ಪ್ರತಿಭೆ ಎಂದು ಹೇಳಿದರೆ ತಪ್ಪಾಗಲಾರದು, ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಕ್ಕ ಗೌರವಕ್ಕೆ ಸಂತಸವಿದೆ ಎಂದರು.
ಅವರು ಅಪ್ಪಟ ಗ್ರಾಮೀಣ ಪ್ರತಿಭೆ. ಅದು ಪುಟ್ಟ ಊರು ಮುತ್ತುಮೂರ್ಡಿನಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿದಂತಹ ಮಹಾನ್ ಪ್ರತಿಭೆ ಅದು. ಅವರು ಯಾವುದೇ ಪ್ರದರ್ಶನಗಳಲ್ಲಿ ಪಾಲ್ಗೊಳ್ಳಲಿ, ಅದು ಅವರಿಗೆ ಒಂದು ಪ್ರಶಸ್ತಿ ಕಟ್ಟಿಟ್ಟಂತಹ ಬುತ್ತಿ. ದೇಶ ವಿದೇಶಗಳ ಪತ್ರಿಕೆಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ವಿಶೇಷ ಸಂಚಿಕೆಗಳಲ್ಲಿ ಅವರ ಫೋಟೋಗ್ರಫಿ ಇಲ್ಲದೇನೆ ಅದು ಪೂರ್ಣ ಆಗೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಎಲ್ಲ ಪತ್ರಿಕೆಗಳಲ್ಲಿ ಅವರ ಫೋಟೋಗಳು ಪ್ರಕಟ ಆಗ್ತಾ ಇರ್ತವೆ.
ಮತ್ತೋರ್ವ ಸ್ನೇಹಿತ ಫೋಟೋಗ್ರಫರ್ ರವಿರಾಜ ಮಾತನಾಡಿ, ನಾಗೇಂದ್ರ ಮುತ್ಮುರುಡು ಅವರು ತೆಗೆಯುವಂತಹ ಚಿತ್ರಗಳು ಕತೆ ಹೇಳುತ್ತವೆ. ಅವರ ಕಲಾತ್ಮಕ ಚಿತ್ರಗಳಿಗೆ ಒಂದೇ ಬಾರಿಗೆ ಐದು ಪ್ರಶಸ್ತಿ ದೊರೆತಿರುವುದು ನಮಗೆ ಹೆಮ್ಮೆಯ ವಿಚಾರ ಎಂದರು.
ಅವರಿಗೆ ಈ ಸಲ ಇಂಟರ್ನ್ಯಾಷನಲ್ ಐದೈದು ಗೋಲ್ಡ್ ಮೆಡಲ್ ಸಿಕ್ಕಿರೋದು ತುಂಬಾ ಖುಷಿ ಇದೆ. ಯಾಕಂದ್ರೆ ಈಗ ನಾವು ಫೋಟೋಗ್ರಫಿ ಮಾಡ್ತೇವೆ, ಪ್ರೊಫೆಷನಲ್ ಆಗಿ ಮಾಡ್ತೇವೆ. ಅವರು ಆದರೆ ಅದನ್ನ ಕಲಾತ್ಮಕವಾಗಿ ಹಾಬಿ ಫೋಟೋಗ್ರಾಫರ್ ಆಗಿ ಅವರು ಈ ಪ್ರಶಸ್ತಿಯನ್ನು ತಗೊಂಡಿರೋದು ನಮ್ಗೆ ತುಂಬಾ ಖುಷಿ.
ಛಾಯಾಗ್ರಾಹಕ ನಾಗೇಂದ್ರ ಮುತ್ಮುರುಡು, ಛಾಯಾಗ್ರಹಣ ನನ್ನ ಆಸಕ್ತಿಯ ಕ್ಷೇತ್ರ. ಒಂದು ಚಿತ್ರವನ್ನು ಕ್ಲಿಕ್ಕಿಸಲು ಎಂಟು ಹತ್ತು ವರ್ಷಗಳ ಸಮಯ ತೆಗೆದುಕೊಂಡಿದ್ದೇನೆ. ನನ್ನ ಈ ಪ್ರಯತ್ನಕ್ಕೆ ಬಂಗಾರದ ಪದಕ ಸಿಕ್ಕಿದ್ದು ಖುಷಿ ಕೊಟ್ಟಿದೆ ಎಂದರು.
ಆಮೇಲೆ ಈ ಛಾಯಾಗ್ರಹಣ ಅದು ಮೊದಲಿಂದನೂ ನನಗೆ ಆಕರ್ಷಣೀಯ ಒಂದು ವಸ್ತುವಾಗಿತ್ತು. ನನ್ನ ಹೈಸ್ಕೂಲ್ ದಿನಗಳಿಂದಲೇ ನಾನು ಆವಾಗ ಈ ಸುಧಾ ಅಥವಾ ಮಯೂರ, ತುಷಾರ ಈ ಥರದ್ದನ್ನು ಓದೋ ಹುಚ್ಚು ಭಾಳ ಇತ್ತು. ಆವಾಗ ಅಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಅದು ಟೈಮ್ ಆವಾಗ. ಆವಾಗ ಅಲ್ಲಿ ಆ ಒಂದು ಕಲಾತ್ಮಕ ಚಿತ್ರಗಳನ್ನು ಅವರು ಹೆಚ್ಚಾಗಿ ಹಾಕ್ತಾ ಇದ್ರು. ಅದನ್ನು ನೋಡ್ತಾ ನೋಡ್ತಾ ಹೇಗೋ ನನಗೆ ಅದರಲ್ಲಿ ಹೆಚ್ಚಿಗೆ ಆಕರ್ಷಣೆ ಬಂತು. ಹಾಗೆ ಪ್ರಯತ್ನ ಮಾಡ್ತಾ ಮಾಡ್ತಾ ಆಮೇಲೆ ಒಂದು ಎಸ್ ಎಲ್ ಆರ್ ಕ್ಯಾಮ್ರಾ ತಗೊಂಡೆ. ಹೀಗೆ ಆ ಕಲಾತ್ಮಕ ಛಾಯಾಚಿತ್ರದ ಒಂದು ಆ ಒಂದು ಜಗತ್ತು ನನಗೆ ತೆರೆದುಕೊಳ್ಳಿಕ್ಕೆ.